ಮಗು ಗುಂಡ್ ಗುಂಡಾಗಿ ದಪ್ಪ ಆಗಬೇಕು, ಮಗು ಇಷ್ಟಪಟ್ಟು ಬೇಬಿ ಫುಡ್ ಅನ್ನ ತಿನ್ಬೇಕು ಅಂದ್ರೆ ಈ ಒಂದು ಬೇಬಿ ಫುಡ್ ರೆಸಿಪಿನ ಖಂಡಿತ ಟ್ರೈ ಮಾಡಿ. ನಾನಿಲ್ಲಿ ಒಂದು ಸ್ವಲ್ಪ ಅವಲಕ್ಕಿನ ತಗೊಂಡಿದ್ದೀನಿ. ಅವಲಕ್ಕಿನ ನೋಡಿ ಕ್ಲೀನಾಗಿ ತೊಳೆದು ಅದನ್ನ ನೀರನ್ನ ಬಸ್ದು ಇಟ್ಟಿದ್ದೀನಿ. ಅವಲಕ್ಕಿನ ನೆನೆಸಿ ಇಟ್ಟಿದ್ದೀನಿ. ನಂತರ ನೋಡಿ ಕ್ಯಾರೆಟ್ ಅನ್ನ ತೊಳೆದು ಸಿಪ್ಪೆನ ತೆಗೆದು ಕ್ಯಾರೆಟ್ ತುರಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೆರಡು ಗಂಟೆಗಳ ಮುಂಚೆ ಹೆಸರು ಬೇಳೆನ ಕ್ಲೀನಾಗಿ ತೊಳೆದು ನೀರಿನಲ್ಲಿ ನೆನೆಸಿಡ್ಬೇಕಾಗತ್ತೆ. ಹೆಸರು ಬೇಳೆ ಕೂಡ ನೋಡಿ ಕ್ಲೀನಾಗಿ ತೊಳೆದು ನೆನೆಸಿಟ್ಟಿದ್ದಾಗಿದೆ. ಇವಾಗ ಈ ಬೇಬಿ ಫುಡ್ ರೆಸಿಪಿನ ಪಟ ಪಟ ಅಂತೇಳಿ ಮಾಡ್ಬೋದು. ಯಾವ ತರ ಅಂತ ನೋಡೋಣ ಬನ್ನಿ. ಪಾತ್ರೆನ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಕಾದ ನಂತರ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನಂತರ ಜೀರಿಗೆನ ಹಾಕಿದ್ದೀನಿ. 1 ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ನಂತರ ಜೀರಿಗೆನ ಹಾಕಿದ್ದೀನಿ. ನಂತರ ತುರ್ಕೊಂಡಿರುವಂತ ಕ್ಯಾರೆಟ್ ಅನ್ನು ಹಾಕಿ ನೋಡಿ ತಿರುಗಿಸ್ಕೊಂಡಿದ್ದೀನಿ. ಇವಾಗ ಬೇಳೆನ ಕ್ಲೀನಾಗಿ ತೊಳೆದು ನೆನೆಸಿಟ್ಟಿದ್ವಲ್ಲ, ಆ ಬೇಳೆನ, ಹೆಸರು ಬೇಳೆನ ಹಾಕೊಂಡಿದ್ದೀನಿ. ನೋಡಿ, ಮಗು ತುಂಬಾ ಇಷ್ಟಪಟ್ಟು ತಿನ್ನುತ್ತೆ ಈ ಒಂದು ಬೇಬಿ ಫುಡ್ ರೆಸಿಪಿ. ತುಂಬಾನೇ ರುಚಿಕರವಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಇವಾಗ ಬೇಳೆನ ಹಾಕಿ ಒಂದ್ಸತಿ ಚೆನ್ನಾಗಿ ತಿರುಗಿಸ್ಬಿಟ್ಟು ತುಪ್ಪದಲ್ಲಿ ಹುರಿದ್ರೆ ಆಯ್ತು. ಇವಾಗ ನೀರನ್ನ ಹಾಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಕಪ್ ಆಗೋಷ್ಟು ನೀರನ್ನ ಹಾಕೋಬೇಕಾಗುತ್ತೆ. ಪಟ ಪಟ ಅಂತ ಮಾಡೋದ್ರ ಜೊತೆಗೆ ನಾನು ಹೇಳ್ದಾಗೆ ಈ ಒಂದು ಬೇಬಿ ಫುಡ್ ರೆಸಿಪಿ ಮಗು ಇಷ್ಟಪಟ್ಟು ತಿನ್ನುತ್ತೆ ಮತ್ತೆ ಈಸಿಯಾಗಿ ಡೈಜೆಷನ್ ಕೂಡ ಆಗುತ್ತೆ ಮಗುಗೆ. ಈ ಒಂದು ಬೇಬಿ ಫುಡ್ ರೆಸಿಪಿನ ನೀವು 7 ತಿಂಗಳು ತುಂಬಿರೋಂಥ ಮಕ್ಕಳಿಗೆ ಮಾಡಿಕೊಡ್ಬಹುದು. ಖಂಡಿತ ಟ್ರೈ ಮಾಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಚೂರೇ ಚೂರು ಉಪ್ಪನ್ನ ಹಾಕಿದ್ದೀನಿ. ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ್ದೀನಿ. ಇವಾಗ ಇದು ಕುದಿ ಬರ್ತಾ ಇದೆ. ಚೆನ್ನಾಗಿ ಬೇಳೆ ಅನ್ನೋದು ಬೇಯಬೇಕಾಗುತ್ತೆ. ಈ ರೀತಿ ಮಧ್ಯಮ ಉರಿಯಲ್ಲಿಟ್ಟು ಲಿಡ್ಡನ್ನ ಕ್ಲೋಸ್ ಮಾಡಿದ್ದೀನಿ. ನೋಡಿ, ಇದು ಉಕ್ಕು ಬರ್ತಾ ಇದೆ. ನಾವಿಲ್ಲಿ ಬೇಳೆನ ಬಳಸಿದೀವಿ, ಕ್ಯಾರೆಟನ್ನು ಬಳಸಿದೀವಿ, ಜೀರಿಗೆನ ಬಳಸಿದೀವಿ. ಇದೆಲ್ಲ ಏನಂದ್ರೆ ಮಗುಗೆ ಜೀರಿಗೆ ಬಳಸಿರೋದ್ರಿಂದ ಹೊಟ್ಟೆ ಸಂಬಂಧಿತ ಸಮಸ್ಯೆ ಬರಲ್ಲ, ಚೆನ್ನಾಗಿ ಜೀರ್ಣ ಕೂಡ ಮಾಡ್ಕೊಳ್ಳುತ್ತೆ, ಡೈಜೆಷನ್ಗೆ ಒಳ್ಳೇದು. ಕ್ಯಾರೆಟ್ ಬಳಸಿರೋದ್ರಿಂದ ಮಗು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಯಾರೆಲ್ಲ ಮಕ್ಕಳು ವೀಕ್ ಇದ್ದಾರೆ, ರಕ್ತಹೀನತೆ ಸಮಸ್ಯೆ ಇದೆ ನಮ್ಮ ಮಗುವಿಗೆ ಅಂತೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಖಂಡಿತ ಈ ಒಂದು ಬೇಬಿ ಫುಡ್ ರೆಸಿಪಿನ ಟ್ರೈ ಮಾಡಿ, ತುಂಬಾನೇ ಒಳ್ಳೇದು. ಈಗಾಗಲೇ ನಾನು ಸಾಕಷ್ಟು ಬೇಬಿ ಫುಡ್ ರೆಸಿಪಿ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಆ ಎಲ್ಲ ರೆಸಿಪಿಗಳನ್ನ ಟ್ರೈ ಮಾಡಿ, ಎಲ್ಲ ಕೂಡ ಮಗುಗೆ ತುಂಬಾನೇ ಹೆಲ್ತಿಯಾಗಿರುವಂಥ ರೆಸಿಪಿನ ಶೇರ್ ಮಾಡಿದ್ದೀನಿ. ನೋಡಿ, ಇವಾಗ ಬೇಳೆ ಅನ್ನೋದು ಬೆಂದಿದೆ. ಇವಾಗ ನಾನು ಕೊನೆಯಲ್ಲಿ ಅವಲಕ್ಕಿನ ತೊಳೆದು ನೆನೆಸಿಟ್ಟಿದ್ನಲ್ಲ, ಅವಲಕ್ಕಿನ ಹಾಕೊಳ್ತಾ ಇದ್ದೀನಿ. ಅವಲಕ್ಕಿನ ಹಾಕಿ ಚೆನ್ನಾಗಿ ಇದನ್ನ ಮಿಶ್ರಣ ಮಾಡಬೇಕು. ನಿಮ್ಮ ಮಗು ಖಾರ ತಿನ್ನಕ್ಕೆ ಇಷ್ಟಪಡುತ್ತೆ ಅಂದ್ರೆ ಒಂದೆರಡು ಕಾಳು ಮೆಣಸನ್ನ, ಕಪ್ಪು ಕರಿಮೆಣಸು ಬರುತ್ತಲ್ವಾ, ಅದನ್ನ ಕುಟ್ಟಿ ಪುಡಿ ಮಾಡಿ ಹಾಕೊಳ್ಬೋದು. ಸ್ಪೈಸಿಯಾಗಿ ಕೂಡ ಚೆನ್ನಾಗಿರತ್ತೆ. ಇವಾಗ ನೋಡಿ, ಲಿಡ್ಡನ್ನ ನಾನು ಕ್ಲೋಸ್ ಮಾಡಿದ್ದೀನಿ. ಮಗುಗೆ ಶೀತ ಆಗಿದೆ ಅಂತಂದಾಗ್ಲೂ ಕೂಡ ನೀವು ಈ ರೀತಿ ಪೆಪ್ಪರನ್ನೆಲ್ಲ ಹಾಕಿ, ಅಂದ್ರೆ ಮೆಣಸನ್ನೆಲ್ಲ ಹಾಕಿ ಮಾಡಿಕೊಟ್ರೆ ತುಂಬಾನೇ ಒಳ್ಳೇದು. ನೋಡಿ, ಶೀತ ನೆಗಡಿ ಎಲ್ಲ ಬೇಗ ಕಮ್ಮಿ ಆಗುತ್ತೆ. ನೋಡಿ, ಇವಾಗ ನಾನು ಅವಲಕ್ಕಿನ ಹಾಕಿ ಲಿಡ್ಡನ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಎರಡು ಯಾವ ತರ ಬ್ಲೆಂಡ್ ಆಗಿ ಚೆನ್ನಾಗಿ ಬೆಂದಿದೆ ಅಂತ ನೋಡ್ತಾ ಇರ್ಬೋದು. ಇವಾಗ ಒಂದು ಸ್ಮ್ಯಾಶರ್ನ ತಗೊಂಡು ಚೆನ್ನಾಗಿ ಈ ತರ ಮಸ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಈ ರೀತಿ ಕ್ಲೀನಾಗಿ ಮಸ್ಕೊಂಡ್ಬಿಟ್ರೆ ಬೇಬಿ ಫುಡ್ ರೆಸಿಪಿ ರೆಡಿ ಆಗ್ಬಿಡತ್ತೆ ನೋಡಿ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾನು 1 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಜೀರಿಗೆ ಹಾಕಿ ನಂತರ ಕ್ಯಾರೆಟ್ ಹಾಕಿದ್ದು. ತುಪ್ಪ ಜೀರಿಗೆ ಹಾಕಿದ್ದು ಕ್ಲಿಪ್ಪಿಂಗ್ ಮಿಸ್ ಆಗ್ಬಿಟ್ಟಿದೆ. ಕೊನೆಯಲ್ಲಿ ಕೂಡ ನಾನು 1 ಸ್ಪೂನ್ ಆಗೋಷ್ಟು ತುಪ್ಪನ ಆಡ್ ಮಾಡಿದ್ದೀನಿ. ತುಪ್ಪದ ಫ್ಲೇವರ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಇದನ್ನ ಮಗುಗೆ ಮಾಡಿ ತಿನ್ನಿಸಿ ನೋಡಿ, ನೀವೇ ಕಮೆಂಟ್ ಮಾಡ್ತೀರಾ, ನಮ್ಮ ಮಗು ತುಂಬಾನೇ ಇಷ್ಟಪಟ್ಟು ತಿಂತಾ ಇದೆ ಈ ಒಂದು ಬೇಬಿ ಫುಡ್ ರೆಸಿಪಿ ಅಂತ ಹೇಳಿ. ಮಕ್ಕಳಿಗೆ ಈ ರೀತಿ ಮನೆಯಲ್ಲೇ ನಾವು ಆದಷ್ಟು ಹೆಲ್ತಿಯಾದ, ಟೇಸ್ಟಿಯಾದ, ರುಚಿಕರವಾಗಿರುವಂತಹ ಬೇಬಿ ಫುಡ್ ರೆಸಿಪಿಗಳನ್ನ ಮಾಡಿ ತಿನ್ಸೋದ್ರಿಂದ ಮಗು ಕೂಡ ತುಂಬಾ ಇಷ್ಟಪಟ್ಟು ತಿನ್ನುತ್ತೆ. ಅದ್ರ ಜೊತೆಗೆ ಮಗುವಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತೆ ಆರೋಗ್ಯಕರವಾಗಿ ತೂಕ ಹೆಚ್ಚಾಗೋದಕ್ಕೂ ಕೂಡ ಈ ಎಲ್ಲ ಬೇಬಿ ಫುಡ್ ರೆಸಿಪಿ ತುಂಬಾನೇ ಉಪಯೋಗ ಆಗುತ್ತೆ. ನಾನು ಈಗಾಗಲೇ ಸಾಕಷ್ಟು ವೆಯ್ಟ್ ಗೇನಿಂಗ್ ಬೇಬಿ ಫುಡ್ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನ ನೋಡಿ, ನೀವು ಕೂಡ ಎಲ್ಲ ರೆಸಿಪಿಗಳನ್ನ ಟ್ರೈ ಮಾಡಿ ನಿಮ್ಮ ಮಗುಗೆ ತಿನ್ನಿಸಿ. ಎಲ್ಲ ಮಕ್ಕಳು ಆರೋಗ್ಯ ಕೂಡ ಚೆನ್ನಾಗಿರ್ಲಿ, ದಷ್ಟಪುಷ್ಟವಾಗಿ ಆರೋಗ್ಯಕರವಾಗಿ ಮಕ್ಕಳು ಬೆಳೀಲಿ. ಹಾಗಿದ್ರೆ ಇವತ್ತಿನ ಈ ಒಂದು ಬೇಬಿ ಫುಡ್ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.